ಸ್ವಾಗತ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ 365D news.
ನಮಸ್ಕಾರ. ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಒಬ್ಬ ತಲೆ ಕೆಟ್ಟುವಂಥ ಜನಪ್ರತಿನಿಧಿ, ಬಿಜಾಪುರ ನಗರದ ಶಾಸಕ ಆದಂಥ basangouda patil Yatnal ಏನದಲ್ಲ, ಅವನಿಗೆ ಒಂದು ಚೂರು ಮಾನ ಮರ್ಯಾದಿಲ್ಲ. ಯಾಕಂತಂದ್ರೆ ಅವನಿಗೆ ಎಷ್ಟು ಸಲ ನಿಂತು ಹೊಯ್ಕೊಂಡ್ರು, ಅವನು ಮಾನ ಮರ್ಯಾದೆ ಎಷ್ಟು ಹರಾಜು ಮಾಡಿದ್ರು ಅವನ ಬಲ್ಲಿ ಏನೋ ಯೋಗ್ಯತೆನೂ ಇಲ್ಲ, ಅವನ ಬಲ್ಲಿ ನಮ್ಮ ದೇಶದ ಸಂಸ್ಕೃತಿನೂ ಇಲ್ಲ. ಅವನು ನಾಲ್ಗೆ ಇಷ್ಟು ಥರ ಛೀ ಹಳಿ ನಾಲ್ಗೆ ಐತೆ ಅಂದ್ರೆ ನಾಯಿ ಜೊತೆನೂ ಕೂಡ್ಸ್ಲಕ್ಕೂ ನಮಗೆ ನಾಚಿಕೆ ಆಗ್ತೈತಿ. ಆ ಥರ ಮಾನ ಮರ್ಯಾದೆ ಬಿಟ್ಟು ನಿಂತವನು ಇವತ್ತು ಇದೇ basangouda patil Yatnal ಇಷ್ಟ ಮಾಧ್ಯಮದಲ್ಲಿ ಬರಬೇಕು ಅಂದ ಕಾರಣ ಯಾರತ್ತಂದ್ರೆ ಇದೇ ಕಾಂಗ್ರೆಸ್ದವರು. ಕಾಂಗ್ರೆಸ್ದವರು ಮುಸಲ್ಮಾನರು ಹೋಟ್ ತಗೊಳಕ್ ಶಾಣೆ ಅದಾರ ಖರೆ, ಕಾಂಗ್ರೆಸ್ದವರು ಅವನ ವಿರೋಧ ಏನೂ ಆಕ್ಷನ್ ತಗೊಳಕ್ ಸಾಧ್ಯ ಆಗ್ತಾ ಇಲ್ಲ. ಇದು ಯಾಕೆ? ಬರೀ ಕಾಂಗ್ರೆಸ್ಗೆ ಮುಸಲ್ಮಾನರು ಹೋಟ್ ಮಾಡ್ಲಕ್ಕ, ಪ್ರಚಾರ ಮಾಡ್ಲಕ್ಕ, ಬ್ಯಾನರ್ ಹಚ್ಲಕ್ಕ ಅದಕ್ಕೆ ಅಷ್ಟೇ ಬೇಕು. ಇಲ್ಲ, ಎಷ್ಟು ಬಿಜಾಪುರ ಜಿಲ್ಲೆಗೆ 8 ಮಂದಿ ಶಾಸಕರದಾರ. 8 ಶಾಸಕರಿಗೆ ಹೋಟ್ ಮುಸಲ್ಮಾನರು ಯಾರಿಗೆ ಹಾಕ್ತಾರೆ? 8 ಜಿಲ್ಲೆದಾಗ 8 ಶಾಸಕರಿಗೆ ಮುಸಲ್ಮಾನರು ಹೋಟ್ ಯಾರಿಗೆ ಹಾಕ್ತಾರ? ಮುಸಲ್ಮಾನರಿಗೆ ಹಾಕ್ತಾರ? ನೀವೆಲ್ಲ ಸಮಾಜದವ್ರಿಗೆ, ಎಲ್ಲ ಗೌಡ್ರ ಮಂದಿಗೆ, ಪಂಚಮಸಾಲಿಗೆ, ಲಿಂಗಾಯತರಿಗೆ, ಹಿಂದುಳಿದ ವರ್ಗದವ್ರಿಗೆ, ಎಲ್ಲ ಸಮಾಜದವ್ರಿಗೆ ಹೋಟ್ ಹಾಕ್ತಾರೆ. ಆದ್ರೆ ಮುಸಲ್ಮಾನರಿಗೆ ಬೈಯುವುದು ಇನ್ನೂ ಬರೀ ಬೈಯುದಾಗ ಇದ್ದ ಗೌಡ. ಇವಾಗ ಮುಸಲ್ಮಾನರು ಹೆಣ್ಮಕ್ಳಿಗೆ ಬೆನ್ನು ಹತ್ತಿದಾನ ಮಾತಾಡ್ಕೋತ, 5 ಲಕ್ಷ ಕೊಡ್ತೀನಿ ಮದುವೆ ಆಗ್ರಿ, 5 ಲಕ್ಷ ಕೊಡ್ತೀನಿ ಹಿಂದೂ ಹುಡುಗನ ಜೊತೆ ಮದುವೆ ಆಗ್ರಿ ಅಂತೇಳಿ. ನೀನು ಅಷ್ಟು ಫ್ಯಾಮ್ಲಿದಾಗ ಎಷ್ಟು ಹೆಣ್ಮಕ್ಳು ಅದಾರ, ಒಬ್ಬೊಬ್ರಿಗೆ 10-10 ಲಕ್ಷ ಕೊಡ್ತೀವಿ, ಎಲ್ಲರ ದಾನ ಇಸ್ಕೊಂಡು ನಿನಗೆ 10-10 ಲಕ್ಷ ರೂಪಾಯಿ ನಾ ಕೊಡ್ತೀವಿ, ನಮ್ಮ ಸಂಸ್ಥೆದಿಂದ ನಿನಗೆ 10-10 ಲಕ್ಷ ರೂಪಾಯಿ ಕೊಡ್ತೀವಿ, ನಿಮ್ಮ ಎಷ್ಟು ಅದಾರ ಹೆಣ್ಮಕ್ಳು ಮುಸಲ್ಮಾನರ ಜೊತೆ ಮದುವೆ ಮಾಡಂತೇಳಿ ಹೇಳಿದ್ರಂದ್ರೆ ನಿಮ್ಮ ಸಮಾಜದ ಏನು ಮಾನ ಮರ್ಯಾದೆ ಉಳಿತೈತಿ? ನೀ ಒಬ್ಬ ಲೋಫರ್, ನೀ ಯಾವ ಒಬ್ಬ ಗಂಡಸ್ತನ ಇಲ್ಲ. ಅದು ಕೋರ್ಟ್ದಾಗೂ ಡಾಕ್ಯುಮೆಂಟ್ಸ್ ಅದಾವು. ಯಾಕಂತಂದ್ರೆ ಮುಂಚೆ ಹುನಗುಂದಿ ಶಾಸಕರು ಕಾಶ್ಯಪ್ನವರು ಹೇಳಿದಾರೆ ನೀ ಏನದಿ ಅಂತೇಳಿ. ಅದಕ್ಕೆ ಇವಾಗ ಹೆಣ್ಮಕ್ಳು ದೋಸ್ತಿ ಮಾಡ್ಬೇಕಂತ ಮಾಡಿ. ಕಾಂಗ್ರೆಸ್ದವರು ಯಾರು ಅಭಿಮಾನಿಗಳು ಅದಾರ, ಮುಸಲ್ಮಾನರು ಕಾಂಗ್ರೆಸ್ ಬೆನ್ನೆ ಏನು ಹತ್ತಿದ್ರಲ್ಲ, ನೀವು ಬರೀ ಬೆನ್ನೆ ಹತ್ತುವುದು, ಜೀವನದಲ್ಲಿ ನೀವು ಏನೂ ಆಗ್ಲಕ್ ಕೊಡಲ್ಲ, ನಿಮಗೆ ಯಾರು ಏನೂ ಆಗ್ಲಕ್ ಕೊಡಲ್ಲ. ನೀವು ಹಿಂಗೆ ಬಕೆಟ್ ಹಿಡ್ಕೋತ ಅಡ್ಡಾಡೋದು ಅಷ್ಟೇ ಕೆಲಸ. ಇಷ್ಟು ಈ basangouda patil Yatnal ಈ ನಮೂನೆ ನಾಲ್ಗೆ ಹರಿಬಿಡಬೇಕು ಕಾರಣ ಯಾರತ್ತಂದ್ರೆ ಇದೇ ಕಾಂಗ್ರೆಸ್ ಕಾಂಗ್ರೆಸ್ ಬೆನ್ನು ಹತ್ತಿದ ಮುಸಲ್ಮಾನರದಿಂದ ಇವನು ಇಷ್ಟೆಲ್ಲ ನಾಲ್ಗೆ ಹರಿ ಬಿಡ್ತಾನೆ. ಇವರು ಬರೇ ಬರುವುದು ಅವ ಈ ನಮೂನಿ ಮನೆ ಹೆಣ್ಮಕ್ಳದಿಂದ ಎಲ್ಲರಿಗೆ ಇವತ್ತು ಹೆಣ್ಮಕ್ಳಿಗೆ ಸಾರ್ವಜನಿಕ ಹೆಣ್ಮಕ್ಳಿಗೆ ತಗೊಂಡಾನ. ಈಗ ಎಲ್ಲರೂ ಮನೆ ಮನೆ ಹೆಣ್ಮಕ್ಳಿಗೆ ತಗೋತಾನವ. ನೀವು ಯಾಕೆ ಬಕೆಟ್ ಹಿಡಿಲಾಕತ್ತೀರಿ ಕಾಂಗ್ರೆಸ್ದವ್ರದ್ದು? ಏನು ಕಾಂಗ್ರೆಸ್ದವ್ರು ಕಾಪಾಡ್ತಾರೆ ನಿಮಗೆ? ಏನು ಕಾಪಾಡ್ಯಾರ ಕಾಂಗ್ರೆಸ್ದವರು ಮುಸಲ್ಮಾನರಿಗೆ? ಏನು ಕಾಪಾಡ್ತಾರೆ? 8 ಜನ, 2 MLC, 1 MP, 8 ಶಾಸಕರು. ಅದರಲ್ಲಿ ಇವ ಒಬ್ಬವ. ಇವನಿಗೊಬ್ರು ಯಾರು ಓಟ್ ಹಾಕ್ತಾರೋ ಇಲ್ಲೋ ಅದು ದಾಖಲೆಗಳು ಅದಾವ. ಎಷ್ಟು ಮುಸಲ್ರು ಓಟ್ ತೊಗೊಂಡು ಆರ್ಸಿ ಬಂದ ನೀನು, ಅದಕ್ಕೂ ದಾಖಲೆ ಅದಾವ. ಈ ಕಾಂಗ್ರೆಸ್ದವ್ರು ಏನು ಮಾಡ್ತಾರೆ? ಕಾಂಗ್ರೆಸ್ದಾಗ ಇರುವ ಗಂಡಸರ ಕೈಲಿಂದ ವಿರೋಧ ಮಾಡೋಕ್ಕಾಗಲ್ಲ basangoudapatil ಯತ್ನಾಳಗ. ನೀವೆಲ್ಲರೂ ರಾಜಕಾರಣ ಬಿಡ್ರಿ. ಕಾಂಗ್ರೆಸ್ದವ್ರು ಕಾಂಗ್ರೆಸ್ಗೆ ಬೆನ್ನು ಯಾರು ಬಿದ್ದಿರಲ್ಲ, ವೈಟ್ ವೈಟ್ ಬಟ್ಟೆ ಹಾಕೊಂಡು ನಾನು ನಾಯಕ ನೀನು ನಾಯಕ ಅಂತೇಳಿ ಯಾರ್ಯಾರು ಬೆನ್ನು ಹತ್ತಿರಲ್ಲ, ನಿಮ್ಮ ಕೈಲಿಂದ ಆಗಲ್ಲ. ಈ ನಿಮ್ಕಿತ ಯೋಗ್ಯತೆ ಇದ್ದವರು ಮುಸಲ್ಮಾನರು ಅಲ್ಪಸಂಖ್ಯಾತರ ಹೆಣ್ಮಕ್ಳೇ ಇಂಥ ನಾಯಿಗಳಿಗೆ ನೋಡ್ಕೊಳ್ಳೋ ಧೈರ್ಯ ಐತಿ, ಶಕ್ತಿನೂ ಐತಿ. ನಿಮ್ಮ ಕೈಲಿಂದ ಆಗಲ್ಲ, ನೀವು ಬಿಟ್ಬಿಡ್ರಿ. ಅವ್ರಿಗಂದ್ರೆ ನಮಗೆ ಓಟ್ ಬೀಳಲ್ಲ, ಇವ್ರಿಗಂದ್ರೆ ನಮಗೆ ಓಟ್ ಬೀಳಲ್ಲ. ಮುಸಲ್ಮಾನ್ರಿಗೆ ಅಕ್ಕ ತಂಗಿ ಹೆಣ್ರ ಮಕ್ಕಳಿಗೆ ಎಲ್ಲರಿಗೆ ಮಾತು ತಗೊಳಕತ್ತಾನೆ, ಅದು ನಡಿತೈತಿ. ನೀವು ಬೈದ್ರಂದ್ರೆ ಓಟ್ ಬೀಳತ್ತೇಳಿ ನೀವು ಯಾರಿಗೂ ಬೈಲಾಗ್ತಾ ಇರಲಿಲ್ಲ. ನಿಮ್ಮ ಕೈಲಿಂದ ಆಗಲ್ಲ, ಹೆಣ್ಮಕ್ಳಿಗೆ ಹಚ್ಚಿರಿ. ಎಲ್ಲಿ ಸಿಗ್ತಾನೆ ರೋಡ್ ಮ್ಯಾಗ ಚಪ್ಪಲ್ ತೊಗೊಂಡು ಹೊಡಿತಾರೆ ಇವನಿಗೆ. ಇವನು ಯೋಗ್ಯತೆ ಏನೈತೆ ತೋರಿಸ್ತಾರೆ. ನಾ ಇವನ್ ಬಾಯಿಲಿಂದ ಹೇಳಲ್ಲ, ನಾ ಹೇಳಿದ ಮಾತು ಹೇಳ್ತಾ ಇಲ್ಲ. ಕಾಶ್ಯಪ್ನವ್ರು ಹೇಳಿದ್ರು ಅವ ಚಕ್ಕಾದಾನ ಅಂತೇಳಿ, ಅದು ಪ್ರೂವ್ ಮಾಡಿಕೊಟ್ಟ ಇವ ಹೆಣ್ಮಕ್ಳ ಅಂತ ಮಾತಾಡಿ basangoudapatil ಯತ್ನಾಳ್ ಅದು ಪ್ರೂವ್ ಮಾಡಿಕೊಟ್ಟ. ಇವನಿಗೆ ಎಷ್ಟೋ ಹೇಳಿ ಮಾನ್ಯ ನಮ್ಮ ಗೃಹ ಸಚಿವರಾದ ಜಿ ಪರಮೇಶ್ವರ್ ಸಾಹೇಬರಿಗೆ ವಿನಂತಿಸ್ತೀನಿ, ಇವತ್ತೇನು ನಿಮ್ಮ ಸರ್ಕಾರ ನಡೀತಾ ಇದೆ, ಇದು ಆಲ್ಮೋಸ್ಟ್ ಮುಸಲ್ಮಾನರು ಹೋಡ್ದಿಂದೇ ಗೆದ್ದಿದ್ರು. ನೀವು 5,000, 10,000, 20,000ದಿಂದ ಗೆದ್ದಿರೋದು ಎಲ್ಲರೂ ಇದಾರೆ ಶಾಸಕರು. ಅದಕ್ಕೆ 134 ಶಾಸಕರು ಬಂದಾರ. ಈಗ ಇವತ್ತು ಸೆಷನ್ ನಡೀತಾ ಐತಿ, 10-11 ಮಂದಿ ಮುಸಲ್ಮಾನರು ಅದಾರ. ಅವು ಎದಕ್ಕೂ ಬುಟ್ಟ, ಎದಕ್ಕೂ ಕೆಲ್ಸಕ್ಕಿಲ್ಲವು, ಎದಕ್ಕೂ ಉಪಯೋಗ ಇಲ್ಲವು. ಯೂಸ್ ಅಂಡ್ ಯೂಸ್ ಬರೆಯವು, ಎದಕ್ಕೂ ಉಪಯೋಗ ಇಲ್ಲ. ಮಾತಾಡೋದು ಅಂದ್ರೆ ಇಂಥ ದೊಡ್ಡ ದೊಡ್ಡದು ಮಾತಾಡ್ತೀರಿ. ಯಾರಪ್ಪ ಕಾಂಗ್ರೆಸ್ದವರು ಮುಸಲ್ಮಾನರಿಗೆ ಎತ್ತಿಡ್ದವ ಇಷ್ಟು ಮಾತಾಡ್ತಾನೆ, ಯಾಕೆ ಕಾಂಗ್ರೆಸ್ದವ್ರು ಅವ್ನ ಮನೆಗೆ ಹೋಗಲ್ಲ? ಯಾಕೆ 8, 10, 11 ಮಂದಿಯಾಗ ಅವನಿಗೆ ಒಬ್ರು ಬಿಟ್ರೆ ಉಳ್ದವ್ರು 9 ಮಂದಿ ಅದಾರ ಕಾಂಗ್ರೆಸ್ದವರು, JDSದವ್ರು ಸೇರಿ. ಒಬ್ರು BJP ಸಂಸದರು ಅದಾರ, ಇವರೊಬ್ಬ BJP MLA ಅದಾನ, ಅವ್ರಿಗೆ ಬಿಡ್ರಿ. ಉಳ್ಕಿದವ್ರು ಕಾಂಗ್ರೆಸ್ದವ್ರು ಯಾಕೆಲ್ಲ ಜನರಿಗೆ ತಗೊಂಡು ಅವ್ನ ಮನೆಗೆ ಹೋಗಲ್ಲ ನೀವು? ನಿಮಗೆ ರಾಜಕಾರಣ ಯಾರಿಗೆ ನ್ಯಾಯ ಕೊಡಿಸೋದಿಲ್ಲ, ನಿಮಗೆ ರಾಜಕಾರಣ ಮಾಡೋದೈತಿ, ಅದಕ್ಕೋಸ್ಕರ ನೀವು ಹಿಂಗೆ ಮಾಡಾಕತ್ತೀರಿ. ಸ್ವಲ್ಪ ಮುಸಲ್ಮಾನರಿಗೆ ಮರ್ಯಾದೆ. ಯಾರ್ರೀ ಮುಸಲ್ಮಾನರು? ಯಾರೇ ಧರ್ಮ ಹೆಣ್ಮಕ್ಳಿಗೆ ಹೇಳ್ತೀರಿ? ಯಾವ್ರಿ ಅವ ಹೇಳಿದವ?
ಯಾರಾದರೂ ಹೇಳ್ಯಾರೇನ್ರಿ ಮುಸಲ್ಮಾನರು ಹಿಂದೂ ಧರ್ಮದ ಹೆಣ್ಮಕ್ಳ ಬಗ್ಗೆ ಯಾರು ಮಾತಾಡ್ಯಾರೇನ್ರಿ? ಇವ ಯಾರ ಧರ್ಮದಾಗ ಹುಟ್ಟ್ಯಾನ್ರಿ? ಈ ಧರ್ಮ ಗುರುಗಳು, ಈ ಧರ್ಮದ ಅವ್ನ ಹಿಂದ್ ಗುರುಗಳಿಗೆ ಹೇಳ್ತೀನಿ ಫಸ್ಟು, ಈ ಧರ್ಮದ ಗುರುಗಳಿಗೆ ಇವನಂಗೆ ಮಾತಾಡಂಗಿಲ್ಲ. ಚಿಲ್ಲರ್ ಮಾತಾಡಿದ್ರೆ ಏನು ಯಾರು ಏನು ಮಾಡ್ಕೊಳಕ್ಕಾಗಲ್ಲ. ಆದ್ರೂ ನಮ್ಮ ಸಂಸ್ಕೃತಿ ಇಲ್ಲ ಅಂತೇಳಿ ಮಾತಾಡಲ್ಲ ಅಷ್ಟೇ. ಇವನ್ ಧರ್ಮ ಗುರುಗಳು ಇವನಿಗೆ ಬುದ್ಧಿ ಹೇಳಲ್ಲ. ಆ ಹಿಂದೆ ನಾಲ್ಕು ಮಂದಿ ಇವನು ಚಕ್ಕ, ಅವನು ಹಿಂದೆ ನಿಂತವ್ರು ಚಕ್ಕಾನೆ ಚಪ್ಪಾಳಿ ಹೊಡಿತಾರ್ರಿ. ಅವ ಹಿಂಗೆ ಮಾತಾಡಿದ ಬಳಕ ಚಪ್ಪಾಳಿ ಹೊಡಿತೀರಿ, ನಿಮ್ಮ ಹೆಂಡ್ರ ಮಕ್ಕಳಿಗೆ ಮಾಡ್ತೀರೇನ್ರಪ್ಪ ಮುಸಲ್ರ ಜೊತೆ ಚಪ್ಪಾಳಿ ಹೊಡಿತೀರಿ? ಇದು ನ್ಯಾಯ ಅನ್ಯಾಯ ಇದು ಗೊತ್ತಾಗಲ್ಲ. ಅವ ಹಿಂಗೆ ಸಿಕ್ಕೀಳಾಗಿ ಮಾತಾಡಿದ ಬಳಕ ಚಪ್ಪಾಳಿ ಹೊಡಿತೀರಿ, ನಿಮಗೆ ಗೊತ್ತಾಗಲ್ಲ ಇದು ತಪ್ಪೈತಿ ಮಾತಾಡೋದು ಅಂತೇಳಿ. ಇದು ತಿಳ್ಕೊರಿ, ನಮ್ಮ ದೇಶದಾಗ ಇರ್ತೀರಂದ್ರೆ ದೇಶದ ಸಂಸ್ಕೃತಿ ಕಲ್ಕೋರಿ. ನಮ್ಮ ನಾಳೆ ಇರುವುದೇ ಬಸವಣ್ಣನ ಜನ್ಮಸ್ಥಳ, ಬಸವಣ್ಣ ನಾಡು, ಇದು ನಮ್ಮ ಸಂಸ್ಕೃತಿ ಅಲ್ಲ. ಇಷ್ಟೆಲ್ಲ ಹೇಳಿ ಅವನಿಗೆ ಎಷ್ಟು ಹೇಳಿದ್ರು ಮಾನ ಮರ್ಯಾದಿಲ್ಲ. ನನ್ನ ಮಾತು ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.